ಹಲೋ ಎವ್ರಿವನ್, ನಾವಿವತ್ತು ನಮ್ಮಪ್ಪ ನಾನು ಸೇರಿಕೊಂಡು ಒಂದು ಕಾಯಿ ಹಾಲನ್ನು ಮಾಡ್ತಾ ಇದ್ದೀವಿ. ನಾವು ಹಲೋ ಎವ್ರಿವನ್, ನಾವಿವತ್ತು ನಾನು ನಮ್ಮಪ್ಪ ಸೇರಿಕೊಂಡು ಒಂದು ರೆಸಿಪಿ ಮಾಡ್ತಾ ಇದ್ದೀವಿ. ಅದು ಅಜ್ಜಿದಿರಿಗೆ ಮತ್ತು ಮಕ್ಕಳಿಗೆ ಆ ಥರ ಅಡುಗೆಗಳು, ಆ ಥರ ಅಡುಗೆ, ಆ ಅಡುಗೆ ತುಂಬ ವಯಸ್ಸಾಗಿರೋರಿಗೆಲ್ಲ ತುಂಬ ಮೇನ್ ಅದು.
ಹ್ಞೂ ಹ್ಞೂ
ಆ ಥರ ಅದು ಕಾಯಿ ಚಟ್ನಿ ಅಂತ, ಅದು ಕಾಯಿ ಆ ಥರ ಅದು ಕಾಯಿ ಚಟ್ನಿ ಅಂತ, ಅದು ಕಾಯಿ ಹಾಲು ಅಂತ ಅದನ್ನ ಮಾಡ್ತಾ ಇದ್ದೀವಿ.
ಹಾಂ ಬನ್ನಿ.
ಹೋಗಿ.
ಬ ಓಕೆ ಬನ್ನಿ ಸ್ಟಾರ್ಟ್ ಮಾಡೋಣ ಬ್ಲಾಗ್ನ.
ಏನು ಮಾಡ್ತಾಯಿದ್ದೀರಾ ಫಸ್ಟು?
ನೋಡಿ ಈಗ ಕಾಯಿ ತುರ್ಕೋಬೇಕು ಫಸ್ಟು.
ಹ್ಞೂ ನಿಮ್ಗೆ ತುರಿಯೋಕೆ ಬರೋಣ, ನಿಮ್ಮ ಅಪ್ಪ ತುರ್ಕೊಡ್ತಾರೆ ಕೊಡಿ.
ತುಡಿಯಾಗ ಬರುತ್ತೆ ನೋಡಿ, ಕಾಯಿ ಬೀಳಿಸ್ತಾ ಇದೆ.
ಹ್ಞೂ ಕಾಯಿ ತುರ್ಕೋಬೇಕಾ?
ಕಾಯಿ ತುರ್ಕೋಬೇಕು.
ಅದಿದೆ ನಿಮಗೆಲ್ಲ ಸ್ವಲ್ಪ ಫನ್ನಿ ಮಾಡ್ಬೇಕು ಹಿಂಗೆ.
ಕಾಯಿ ತುರಿಬೇಕಾ ತಿನ್ಬೇಕಾ ಸರ್? ಆ ಅವರು ತೆರೆದ್ಕೊಂಡು ತಿನ್ಬೇಕಾ?
ತುರಿತಾ ತುರಿತಾ ನಿಮ್ಗೆ ಇಷ್ಟ ಆದರೆ ಎತ್ಕೊಂಡು ತಿನ್ಬೋದು.
ಹೌದಾ? ಸಾಕು ಬಿಡಿ, ಕೆಮ್ಮಾಗುತ್ತೆ ಮೇಲೆ. ತಕ್ಷಂಗೆ ಆಗ್ತಿಲ್ಲ ತುರಿಯೋಕ್ಕೆ, ಸೊ ಅವ್ರ ಅಪ್ಪ ತುರ್ಕೊಡ್ತಾ ಇದ್ದಾರೆ, ಅವ್ರು ಕುತ್ಕೊಂಡು ತಿಂತಾ ಇದ್ದಾರೆ.
ನೋಡಿ ಈಗ ತೆಂಗಿನಕಾಯಿ ತುರ್ಕೊಂಡಿದ್ದೀವಿ. ತೆಂಗಿನಕಾಯಿನ ತುರ್ಕೊಂಡು ಹೋದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕೊಳ್ಳಿ. ಮಿಕ್ಸಿ ಜಾರ್ಗೆ ಹಾಕೊಂಡು ಒಂದು ಸ್ವಲ್ಪ ಮೂರು ಏಲಕ್ಕಿನ ಹಾಕೊಳ್ಳಿ.
ತೋರಿಸಿ. ಹ್ಞೂ
ಅಲ್ಲ
ಎಲ್ಲ ನಾನು ಕೊಡ್ತೀನಿ ಇರು. ಹ್ಞೂ ಸುಮ್ಮನೆ ಹಾಕು.
ಹ್ಞೂ
ಇನ್ನೊಂದು ಇನ್ನೊಂದು ಸಲ ಅದು. ಹ್ಞೂ
ಹ್ಞೂ ಕಾಯಿ ತುರಿ ಹಾಕ್ಕೊಂಡು
ಕಾಯಿ ತುರಿ ಹಾಕೊಂಡು ಆಮೇಲೆ ಏಲಕ್ಕಿ ಹಾಕೋಬೇಕು.
ಹ್ಞೂ ಹ್ಞೂ ಇದನ್ನೇನು ಮಾಡಬೇಕು?
ಈಗ ಬೆಲ್ಲನ ಹಚ್ಕೊಂಡು ಇದ್ರೊಳಗೆ ಹಾಕ್ಬೇಕು.
ಓಕೆ.
ನೋಡಿ ಬೆಲ್ಲ ಇದೆ. ನೋಡಿ ಈಗ ಬೆಲ್ಲನ ಹಚ್ಕೊಂಡ್ವಿ. ಈಗ ಅದರೊಳಗೆ ಹಾಕೋ ಸಮಯ ಆಗಿದೆ.
ನೋಡಿ, ಈಗ ಕಾಯಿ ಹಾಕೋಯ್ತು.
ಹ್ಞೂ, ಏನೇನು ಹಾಕಿದ್ದೀರಾ? ಕಾಯಿ?
ಕಾಯಿ, ತೆಂಗಿನ ತುರಿ, ಅಲ್ಲ
ಆ
ನೋಡ್ಕೊಳ್ಳಿ.
ಕಾಯಿ, ಬೆಲ್ಲ, ತೆಂಗಿನ ತುರಿ, ಆಮೇಲೆ ಏಲಕ್ಕಿ ಅಷ್ಟೇ, ಮೂರು ಹಾಕಿದ್ವಿ.
ಹಾಂ, ಮೂರು. ಹ್ಞೂ
ಈಗ ಈಗ ಹೋಗಿ ರುಬ್ಕೊಳ್ಳೋ ಸಮಯ.
ಹ್ಞೂ
ಈಗ ರುಬ್ಬುವಾಗ ನೋಡಿ ಕುರ್ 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 ಅನ್ನುತ್ತೆ, ಕುರ್ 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 ಅನ್ನುತ್ತೆ.
ಏಕೆ?
ಬೆಲ್ಲ ಇದು ಮೆತ್ತಗಾಗುವಾಗ ಕುರ್ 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 ಅಂತದೆ.
ಹ್ಞೂ ಹೌದಾ?
ಹ್ಞೂ ನೋಡಿ, ಈ ಥರ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಥರ ಮಾಡ್ಕೋಬೇಕು ಈ ಥರ.
ಈ ಥರನಾ?
ಹ್ಞೂ ಈ ಥರ ಒಂಥರ ಟೇಸ್ಟ್ ಮಾಡಿರಿ,
ಓಕೆ. ಅಯ್ಯೋ.
ತುಂಬ ಚೆನ್ನಾಗಿದೆ.
ಹ್ಞೂ, ಓಕೆ. ಇಷ್ಟು ಮಾಡ್ಕೋಬೇಕಾ?
ಮುಂದಕ್ಕೆ ಜಾಸ್ತಿ ಮಾಡಿಕೊಂಡ್ರೆ, ಏನಾರು ಐಟಪ್ ಮಾಡಿಕೊಂಡ್ರೆ ಇದು ಕಾಯಿ ಚಟ್ನಿ ರೆಡಿ.
ಯಾವುದು?
ಕಾಯಿ ಚಟ್ನಿ.
ಅಯ್ಯೋ, ಕಾಯಿ ಚಟ್ನಿ ಎಲ್ಲ ಕೊಡೋದು ಕಾಯಿ ಹಾಲು.
ನೋಡಿ, ಈಗ ನಾವು ಬಿಸಿನೀರು ಕಾಯಿಸ್ಕೋತಾ ಇದೀವಿ. ಬಿಸಿನೀರು ಕಾಯಿಸ್ಕೊಂಡು ಅದರೊಳಗೆ ಕುಯ್ಕೋಬೇಕು.
ಎಷ್ಟು ತೆಳ್ಳಗೆ ಬೇಕಷ್ಟು.
ಎಷ್ಟು ತೆಳ್ಳಗೆ ಬೇಕಷ್ಟು ಅಷ್ಟು ಮಾಡ್ಕೋಬೋದು ನೀವು.
ಹ್ಞೂ
ನೋಡಿ, ಕಾಯಿ ಹಾಲು ರೆಡಿಯಾಗಿದೆ. ಇದನ್ನು ಕುಡಿದ್ರೆ ಚರ್ಮ ರೋಗ ತಡೆಯುತ್ತೆ, ಆಮೇಲೆ ಶುಗರ್ನ ತಡೆಯುತ್ತೆ. ಬಿ ಪಿಗಳೇನಾದರೂ ಬಂದರೆ ಅಜ್ಜಿದಿರ್ಗೆ ಇದನ್ನು ಕುಡಿದ್ರೆ ಸರಿ ಹೋಗೋಗುತ್ತೆ. ಹೊಟ್ಟೆ ನೋವು ಗಿಟ್ಟೆ ನೋವು ಬಂದರೆ ಕುಡಿದ್ರೆ ಎಲ್ಲ ಸರಿ ಹೋಗೋಗುತ್ತೆ.
ಹ್ಞೂ ಆಮೇಲೆ
ಇದನ್ನು ಕುಡಿದ್ರೆ ಚರ್ಮ ರೋಗ ಎಲ್ಲ ಬಿಟ್ಬಿಡುತ್ತೆ. ಹಣೆ ನೋವು, ತಲೆನೋವು ಎಲ್ಲ ಬಿಟ್ಬಿಡುತ್ತೆ. ಅದೆಲ್ಲ ಆಮೇಲೆ ಬಾಟ್ಲು ಅಲ್ಲ, ಇದು ಕೈ ನೋವು ಬಂದಾಗ ಅದನ್ನು ಕುಡಿದ್ಬಿಟ್ರೆ ಕೈ ನೋವು ಹೊಂಟೋಯ್ತದೆ.
ಹ್ಞೂ
ಕಾಯಲ್ಲಿ ಕುಡಿಯೋದ್ರಿಂದ ತುಂಬ ರೋಗಗಳನ್ನ ತಡೆದಿದೆ ಇದು. ನಾವು ಕುಡಿದ್ರೆ ಇದನ್ನ ಸ್ಟ್ರಾಂಗ್ ಆಗ್ತೀವಿ. ಎದೆ ನೋವಿಗೂ ಅಷ್ಟೇ ಕುಡಿದ್ರೆ ಕಮ್ಮಿ ಆಗುತ್ತೆ. ನೋಡಿ, ನಾನೀಗ ಸ್ವಲ್ಪ ಕುಡಿತೀನಿ.
ಸುಡುತ್ತೆ.
ತುಂಬ ಟೇಸ್ಟ್ ಇದೆ.
ಹ್ಞೂ.
ನೀವು ಕುಡಿಬೇಕು ಇದನ್ನ. ಬೂಸ್ಟ್ ಎಲ್ಲ ಕೂದಲು ಎಲ್ಲ ಜಾಸ್ತಿ ಆಗುತ್ತೆ ಇದನ್ನು ಕುಡಿದ್ರೆ.
ಹಾಂ, ಕಮ್ಮಿ ಆಗಲ್ವಾ?
ಕಮ್ಮಿ ಆಗಲ್ಲ.
ಹ್ಞೂ.
ಅದು ಬಿಸಿನೀರು ಕುಡಿದ್ರೆ ಕಮ್ಮಿ ಆಗುತ್ತೆ.
ಹ್ಞೂ.
ಇದು ಕುಡಿದ್ರೆ ಜ ಕೂದಲು ಇಲ್ಲಿ ತನಕ ಬಿಟ್ಬಿಡುತ್ತೆ.
ಅಪ್ಪೋ.
ನೋಡಿ, ಇಲ್ಲಿಂದ ಇಲ್ಲಿ ತನಕ ಬಿಟ್ಬಿಡುತ್ತೆ ಕೂದಲು.
ಹ್ಞೂ ಹ್ಞೂ.
ಆಮೇಲೆ ನಾವು ಕೂದಲು ಬೆಳೆಯೋದ್ರಿಂದ ಎಲ್ಲರಿಗೂ ಟಪ್ ಟಪ್ ಅಂತ ಹೊಡಿಬೋದು ಕಪಾಳಕ್ಕೆ, ಟಿಶ ಟಿಶ ಅಂತ. ಆಮೇಲೆ ಇದನ್ನು ಕುಡಿದ್ರೆ ಮೂಗು ನೋವೆಲ್ಲ ಬಿಟ್ಬಿಡ್ತದೆ. ಆಮೇಲೆ ಕಕ್ಕ ಗಟ್ಟಿ ಆಗಿದೆ ಅಂದರೆ ಇದನ್ನು ಕುಡಿದ್ರೆ ಕಕ್ಕ ಪಟ್ಪಟ ಅಂತ ಕಿತ್ಕೊಂಡ್ಬಂದ್ಬಿಡುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Bye, I love you.